ಇವತ್ತು ನಾನು ನಿಮಗೊಂದು ಹೆಲ್ದಿ ಡಯಾಬಿಟಿಕ್ ಸಲಾಡ್ನ ತಿಳಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು ಟೋಫು, ಸೌತೆಕಾಯಿ, ಈರುಳ್ಳಿ, ಕ್ಯಾಪ್ಸಿಕಮ್, ದಾಳಿಂಬೆ, ಸೈಂಧವ ಉಪ್ಪು, ಕಾಳು ಮೆಣಸಿನ ಪುಡಿ, ಸನ್ಫ್ಲವರ್ ಸೀಡ್, ಹುರಿದ ಕಡಲೆಕಾಯಿ ಬೀಜ, ಎಳ್ಳು. ಈ ಹೆಲ್ದಿ ಡಯಾಬಿಟಿಕ್ ಸಲಾಡ್ಗೆ ಫಸ್ಟ್ ನಾವು ಸೇರಿಸ್ತಾ ಇರ್ತಕ್ಕಂಥದ್ದು ಟೋಫು. ಸೊ ಟೋಫು ಬರೀ ಡಯಾಬಿಟಿಕ್ಗೆ ಮಾತ್ರ ಒಳ್ಳೇದಲ್ಲ, ಎಷ್ಟು ಜನ ಈಗ ವೀಗನ್ ಡಯಟ್ ಕನ್ವರ್ಟ್ ಆಗ್ತಾ ಇದ್ದಾರೆ. ಸೊ ವೀಗನ್ ಡಯಟಲ್ಲಿ ವೀಗನ್ ಸಲಾಡ್ ಸಮೇತ ಈ ಟೋಫುನ ಯೂಸ್ ಮಾಡ್ಬೋದು. ಸೊ ಪನೀರನ್ನ ಹೇಗೆ ಹಾಲನ್ನು ಓಡಿಸಿ ನಾವು ಪನೀರನ್ನು ತೆಗಿತೀವಿ, ಅದೇ ರೀತಿ ಈ ಟೋಫುನ ಸೋಯಾ ಹಾಲನ್ನು ತೆಗೆದು ಮಾಡುವಂಥದ್ದು. ಸೊ ಲೋ ಗ್ಲೈಸಿಮಿಕ್ ಇಂಡೆಕ್ಸ್ ಸಮೇತ ಇರುತ್ತೆ ಇದರಲ್ಲಿ. ಸೊ ಡಯಾಬಿಟಿಸ್ಗೆ ಹೇಳಿ ಮಾಡಿಸಿದಂತಹ, ಅಂದರೆ ಪನೀರ್ ತಗೊಂಡ್ರೆ ಸ್ವಲ್ಪ ನಿಮಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ಬೋದು ಅಥವಾ ಹೆವಿ ಫಾರ್ ಡೈಜೆಷನ್ ಅಂತ ಹೇಳ್ತೀವಿ. ಸೊ ಪನೀರಿಗೆ ಬದಲಾಗಿ ನೀವು ಈ ಟೋಫುನ ಯೂಸ್ ಮಾಡ್ಬೋದು. ಫಸ್ಟು 1 ಕಪ್ ಟೋಫು ಹಾಕೋಣ.
ಅದರ ನಂತರ ಈಗ ಅವರು ಉಪಯೋಗಿಸ್ತಾ ಇರುವಂಥದ್ದು ಸೌತೆಕಾಯಿ. ಈ ಸೌತೆಕಾಯಿ ಎಲ್ಲರೂ ಅಂದ್ರೆ ತುಂಬಾ ಜನಕ್ಕೆ ಇಷ್ಟ ಇರ್ಬೋದು, ಕೋಸಂಬರಿನಲ್ಲಿ ತಗೋಬೋದು ಅಥವಾ ಹಾಗೆ ಹಸಿಯಾಗಿ ತಿನ್ನುವಂಥ ಅಭ್ಯಾಸ ಕೂಡ ಸಾಕಷ್ಟು ಜನರಲ್ಲಿ ಇರುತ್ತೆ. ಯಾಕೆ ಈ ಸೌತೆಕಾಯಿ ಬಂದಿದೆ, ಅಭ್ಯಾಸ ಯಾಕೆ ಅನ್ನೋಂಥದ್ದಾದ್ರೆ, ಆಯುರ್ವೇದದಲ್ಲಿ ಕೂಡ ಸೌತೆಕಾಯಿಗೆ ಸಾಕಷ್ಟು ಪ್ರಾಮುಖ್ಯತೆ ಕೊಡ್ತಾರೆ. ಅದರಲ್ಲೂ ಕೂಡ ಹಸಿ ಸೌತೆಕಾಯಿನ ತಿನ್ನೋದ್ರಿಂದ ನಮ್ಮ ಹೈಡ್ರೇಷನ್ ಲೆವೆಲ್ ಅಂದ್ರೆ ಡಿಹೈಡ್ರೇಷನ್ ಆಗ್ದಲೆ ನಮ್ಮ ದೇಹದ ನೀರಿನ ಅಂಶ ಹೆಚ್ಚಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ. ಡಯಾಬಿಟಿಕಲ್ಲಿ ಒಂದು ಲಕ್ಷಣದಲ್ಲಿ ಪದೇ ಪದೇ ಮೂತ್ರ ವಿಸರ್ಜನೆ ಅಂತ ಏನ್ ಹೇಳ್ತೀವಿ, ಅದು ಹೆಚ್ಚಾಗಿರೋದ್ರಿಂದ ಅವ್ರಿಗೆ ದಾಹ ಆಗುತ್ತೆ, ನೀರ್ ಕುಡಿತಾರೆ, ಮತ್ತೆ ಅವರು ವಾಶ್ರೂಮ್ಗೆ ಉಪಯೋಗಿಸ್ತಾ ಹೋಗ್ತಾರೆ. ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಈ ಸೌತೆಕಾಯಿ ಏನ್ ಮಾಡುತ್ತೆ, ನೀರಿನಷ್ಟೇ ಅನುಕೂಲ ಕೊಡುತ್ತೆ, ಹೈಡ್ರೇಷನ್ ಆಗೋ ಹಾಗೆ ಮಾಡುತ್ತೆ, ಡಿಹೈಡ್ರೇಟ್ ಆಗ್ದಲೇ ಇರೋ ಹಾಗೆ ಮಾಡುತ್ತೆ. ಅದರ ಜೊತೆಗೆ ಆ ಲಕ್ಷಣ ಅಂದ್ರೆ ಪದೇ ಪದೇ ಮೂತ್ರ ಹೋಗುವಂತ ಲಕ್ಷಣನ ಕಡಿಮೆ ಮಾಡೋದಕ್ಕೆ ಕೂಡ ಸಹಾಯ ಮಾಡುತ್ತೆ.
ಈಗ ಸೌತೆಕಾಯಿನ ಹಾಕೋಣ. ಮೂರನೇ ಇಂಗ್ರೀಡಿಯೆಂಟ್ ನಾವು ಇದರಲ್ಲಿ ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು ದಾಳಿಂಬೆ. ಇದನ್ನ ಆಯುರ್ವೇದದಲ್ಲಿ ದಾಡಿಮ ಅಂತ ಕರೀತಾರೆ, ಹಾಗೆ ಹೃದಯ ಅಂತಾರೆ. ಹೃದಯ ಅಂತಂದ್ರೆ ಹೃದಯ ಕಾಯಿಲೆಗೆ ಹೇಳಿ ಮಾಡಿಸಿದಂತಹ ಒಂದು ಆಹಾರ ಪದಾರ್ಥ ಅಂತಾನೆ ಹೇಳ್ಬೋದು. ಇದ್ರ ಜ್ಯೂಸ್ ದಿನ ಕುಡಿಯೋದ್ರಿಂದ, ಹಾಗೆ ಇದ್ರದ್ದು ಸಿಪ್ಪೆ ಕಷಾಯ ಸಮೇತ ಹಲವಾರು ತರಹದ ಕಾಯಿಲೆಗಳಿಗೆ ಮನೆಮದ್ದು ಅಂತಾನೆ ಹೇಳ್ಬೋದು. ಆವಾಗಲೇ ಒಂದು ವರ್ಡ್ ಹೃದಯ ಅನ್ನೋದನ್ನ ಯೂಸ್ ಮಾಡಿದೆ. ಸೊ ಡಯಾಬಿಟಿಸ್ ಪೇಷಂಟಲ್ಲಿ ಏನಾಗುತ್ತೆ ಅಂತಂದ್ರೆ, ಈ ಕಾಯಿಲೆಗಳನ್ನ ಅವರು ಹತೋಟಿಗೆ ತಂದಿಲ್ಲ ಅಂತಂದ್ರೆ ಹಾರ್ಟ್ ಪ್ರಾಬ್ಲಮ್ ಕಾಮನ್ ಆಗಿ ಬರ್ತಾ ಹೋಗುತ್ತೆ. ಸೊ ಆ ಹಾರ್ಟ್ ಪ್ರಾಬ್ಲಮ್ ಬರ್ದೇ ಇರೋ ಹಾಗೆ ತಡೆಯುವಂಥ ಶಕ್ತಿ ಈ ದಾಳಿಂಬೆಗಿದೆ. ಅದಕ್ಕಾಗಿಯೇ ಇದನ್ನ ಆಯುರ್ವೇದದಲ್ಲಿ ಹೃದಯ ಅನ್ನುವಂಥದ್ದು, ಅಂದ್ರೆ ಹೃದಯಕ್ಕೆ ಹಿತವಾದಂಥ ಆಹಾರ ಅಂತ ಹೇಳ್ತೇವೆ. ಇದನ್ನ ಇದಕ್ಕೆ ಸೇರ್ಸೋಣ ಈಗ. ಹಾಗೆ ಸಲಾಡ್ ಅಂದಮೇಲೆ ಈರುಳ್ಳಿ ಮತ್ತೆ ಕ್ಯಾಪ್ಸಿಕಮ್ ಇಲ್ಲ ಅಂದ್ರೆ ಆಗತ್ತಾ? ಸೊ ಹಾಗಾಗಿ ಈರುಳ್ಳಿ ಮತ್ತೆ ಕ್ಯಾಪ್ಸಿಕಮ್ ಒಂದೊಂದು ಕಪ್ ಸಮೇತ ಇದಕ್ಕೆ ಸೇರ್ಸೋಣ. ಹಾಗೆ ಕ್ಯಾಪ್ಸಿಕಮ್.
ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಖಾರಕ್ಕೆ ಕಾಳುಮೆಣಸಿನ ಪುಡಿ ಹಾಕೋಣ. ನಿಮಗೆ ಎಷ್ಟು ರುಚಿ ಬೇಕನ್ಸುತ್ತೆ, ನಾನಿಲ್ಲಿ ಒಂದು 2 ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಹಾಗೆ 2 ಚಿಟಿಕೆಯಷ್ಟು ಕಾಳುಮೆಣಸಿನ ಪುಡಿನ ಹಾಕ್ತಾ ಇದ್ದೀನಿ. ಖಾರ ಜಾಸ್ತಿ ಬೇಕನ್ನೋರು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಹಾಗೆ ಈ ಸಲಾಡ್ ಅಂತ ಬಂದ ತಕ್ಷಣ ಸ್ವಲ್ಪ ಟೇಸ್ಟಿ ಕ್ರಂಚಿ ಆಗಿದ್ರೆ ಚೆನ್ನಾಗಿರುತ್ತಲ್ವ. ಇದೆಲ್ಲನೂ ನಾವು ಮಿಕ್ಸ್ ಮಾಡಿದ ಮೇಲೆ ಕ್ರಂಚಿ ಟೇಸ್ಟ್ ಬರೋದಕ್ಕೋಸ್ಕರ ನಾನೀಗ ಸೇರಿಸ್ತಾ ಇದ್ದೇನೆ 1 ಚಮಚದಷ್ಟು ಎಳ್ಳು, ಹಾಗೆ 1 ಚಮಚದಷ್ಟು ಸನ್ಫ್ಲವರ್ ಸೀಡ್ ಮತ್ತು ಹುರಿದ ಕಡಲೆಕಾಯಿ ಬೀಜ. ಸೊ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಸಂಜೆ ಹೊತ್ತು ಸ್ನ್ಯಾಕಿಗಾಗಿರ್ಬೋದು ಅಥವಾ ನಿಮಗೆ ಹಸುವಾದಾಗ ಮಿಡ್ ಡೇ ಸ್ನ್ಯಾಕ್ ಅಂತ ಹೇಳ್ತೀವಿ ಅಥವಾ ಮಿಡ್ ಡೇ ಈವ್ನಿಂಗ್ ಸ್ನ್ಯಾಕ್ ಅಂತ ಹೇಳ್ತೀವಿ. ಸೊ ಅದಕ್ಕೆ ಇದನ್ನು ನೀವು ತಿನ್ಬೋದು. ಯಾವುದೇ ತರಹದ ಸೈಡ್ ಎಫೆಕ್ಟ್ ಆಗಲಿ ಅಥವಾ ತೂಕ ಜಾಸ್ತಿ ಆಗುತ್ತೆ ಅಥವಾ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅನ್ನುವಂಥ ಭಯ ಬೇಡ. So healthy diabetic salad ready ಇದೆ. ನೋಡೋಕ್ಕೆ ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ? ಗ್ರೀನ್ ಇದೆ, ರೆಡ್ ಇದೆ, ವೈಟ್ ಇದೆ. ಸೊ ಹಾಗೆ ಟೇಸ್ಟ್ ಹೇಗಿದೆ ಅಂತ ಈಗ ಡಾಕ್ಟರ್ ಅರ್ಚನ್ ಅವರು ಟೇಸ್ಟ್ ಮಾಡಿ ಹೇಳ್ತಾರೆ. Healthy diabetic salad.
ಈ ಬಣ್ಣ ಬಣ್ಣವಾಗಿ ಕೆಂಪು, ಹಸಿರು, ಬಿಳಿ ಎಲ್ಲನೂ ಮಿಕ್ಸ್ ಆಗಿ ಅದರ ಮೇಲ್ಗಡೆ ಈ ಬೀಜಗಳು ಏನು ಸನ್ಫ್ಲವರ್ ಇರ್ಬೋದು, ಪೀನಟ್ ಅಥವಾ ಕಡಲೆ ಬೀಜ ಇರ್ಬೋದು, ಎಳ್ಳು ಪ್ರತಿಯೊಂದು ಸೇರಿಸಿದಲ್ಲ, ಇದ್ರಲ್ಲಿ ಹಾಕಿರೋ ಒಂದೊಂದು ಇಂಗ್ರೀಡಿಯೆಂಟು ಕೂಡ ಫೈಬರ್ ಕೂಡ ಹೆಚ್ಚಾಗಿದ್ದು ಹೊಟ್ಟೆನ ತುಂಬಿಸುತ್ತೆ. ಈ ಡಯಾಬಿಟಿಕ್ ಲಕ್ಷಣ ಅಂತ ಬಂದಾಗ ಮತ್ತೊಂದು ಲಕ್ಷಣ ಹಸುವು, ಪದೇ ಪದೇ ಹಸುವಾಗೋದು. ಮತ್ತೆ ಇನ್ನೊಂದೇನಂದ್ರೆ ಆವಾಗವಾಗ ತಿಂತಿರ್ಬೇಕು ಅನ್ನೋದು ಸಾಕಷ್ಟು ಜನರ ಮನಸ್ಸಲ್ಲಿದೆ. ಖಂಡಿತ ಇಲ್ಲ, ಹಸುವಾದಾಗ ನೀವು ತಿನ್ಬೇಕು. ಹಸುವಾದಾಗ ಈ ಸಲಾಡ್, ಈ ಹೆಲ್ದಿ ಡಯಾಬಿಟಿಕ್ ಸಲಾಡ್ನ ತಗೊಳ್ಳಿ. ಅದು ನಿಮ್ಮ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟದ ಮಧ್ಯ ಇರ್ಬೋದು, ಇಲ್ಲ ಸಂಜೆ ನೀವು ತಗೊಳ್ಳೋಂಥ ಸ್ನ್ಯಾಕ್ ಟೈಮ್ ಇರ್ಬೋದು, ಬಿಸ್ಕೆಟ್ ಅಥವಾ ಬೇಕ್ರಿಯಿಂದ ತಂದಿರುವಂಥ ಪದಾರ್ಥಗಳು, ಎಣ್ಣೆಲಿ ಕರೆದಿರುವಂಥ ಚೌಚೌ, ಅದೆಲ್ಲದಕ್ಕಿಂತ ನೀವು ಇದು ತಗೊಂಡ್ರೆ ನಿಮ್ಮ ಜೀರ್ಣಶಕ್ತಿನೂ ಹೆಚ್ಚು ಮಾಡಿ ನಿಮಗೆ ಶುಗರ್ ಕೂಡ ಕಂಟ್ರೋಲ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ.